ಸ್ನೇಹಿತರೆ, ಪೌರಾಣಿಕ ಕಥೆಯ ಪ್ರಕಾರ ದೇವಿ ಪಾರ್ವತಿ ಶಿವನನ್ನ ಮದುವೆಯಾದ ಮೇಲೆ ಕೈಲಾಸಕ್ಕೆ ತೆರಳ್ತಾರೆ. ಅಲ್ಲಿ ದೇವಿ ಪಾರ್ವತಿಗೆ ಒಬ್ಬಳೇ ಇದ್ದು ಏಕಾಂಗಿತನ ಕಾಡ್ತಾ ಇರುತ್ತೆ. ಜೊತೆಗೆ ಯಾರೂ ಕೂಡ ಒಡನಾಡಿ ಇಲ್ಲ ಅಂತ ಬೇಜಾರಲ್ಲಿರ್ತಾರೆ. ಆಗ ಪಾರ್ವತಿ ದೇವಿಗೆ ಒಂದು ಆಸೆ ಹುಟ್ಟುತ್ತೆ, ತನಗೂ ಕೂಡ ಯಾರಾದರೂ ನಾದಿನಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಮಹಾದೇವನು ಅಂತರ್ಯಾಮಿ ಆಗಿರೋದ್ರಿಂದ ಪಾರ್ವತಿಯ ಮನದ ಆಸೆಯನ್ನು ಪರಶಿವನು ಅರ್ಥ ಮಾಡ್ಕೋತಾರೆ. ಹಾಗಾಗಿ ತಮ್ಮ ದಿವ್ಯ ಶಕ್ತಿಯಿಂದ ತನ್ನ ಸಹೋದರಿಯನ್ನು ಸೃಷ್ಟಿ ಮಾಡ್ತಾರೆ. ಹಾಗೆ ಸಹೋದರಿಯ ಸೃಷ್ಟಿ ಆದಮೇಲೆ ಅವರ ಹೆಸರನ್ನು ಅಸಾವರಿ ದೇವಿ ಅಂತ ನಾಮಕರಣ ಮಾಡ್ತಾರೆ. ಅಸಾವರಿ ದೇವಿಯು ನೋಡೋಕ್ಕೆ ತುಂಬ ವಿಕಾರವಾಗಿರ್ತಾಳೆ, ತುಂಬ ದಪ್ಪವಾಗಿರ್ತಾಳೆ. ಹಾಗೆ ಅವಳ ಪಾದಗಳಲ್ಲಿ ತುಂಬ ಸೀಳುಗಳಿರುತ್ತೆ. ಪಾರ್ವತಿ ದೇವಿಗೆ ತನ್ನ ನಾದಿನಿಯನ್ನು ನೋಡೋಕ್ಕೆ ಭಯ ಆದರೂ ಕೂಡ ಅಸಾವರಿ ದೇವಿನ ನೋಡಿ ತುಂಬಾ ಖುಷಿಯಾಗುತ್ತೆ. ತನ್ನ ಜೊತೆ ಯಾರಾದರೂ ಒಡನಾಡಿಗಳು ಸಿಕ್ಕರು ಅಂತ ತುಂಬಾ ಖುಷಿಯಾಗುತ್ತೆ. ಅಸಾವರಿ ದೇವಿ ಸೃಷ್ಟಿ ಆದಮೇಲೆ ಸ್ನಾನಕ್ಕೆ ಹೋಗ್ತಾಳೆ. ಆಗ ಸ್ನಾನ ಮಾಡಿಕೊಂಡು ಬಂದು ಊಟವನ್ನು ಕೇಳ್ತಾಳೆ. ಆಗ ಪಾರ್ವತಿ ದೇವಿಯು ಆಹಾರ ಭಂಡಾರದಲ್ಲಿರುವಂತಹ ಎಲ್ಲ ಆಹಾರ ಪದಾರ್ಥಗಳನ್ನು ಅಸಾವರಿ ದೇವಿಯ ಮುಂದೆ ಇಡ್ತಾರೆ. ಅಸಾವರಿ ದೇವಿಗೆ ಎಲ್ಲ ಆಹಾರ ಖಾಲಿಯಾದರೂ ಕೂಡ ಇನ್ನೂ ಅವರ ಹೊಟ್ಟೆ ತುಂಬಲ್ಲ. ಪರಶಿವನಿಗೂ ಕೂಡ ಏನು ತಿನ್ನೋದಕ್ಕೆ ಅಸಾವರಿ ದೇವಿ ಉಳಿಸಿರಲ್ಲ. ಆಗ ಪಾರ್ವತಿ ದೇವಿಗೆ ತುಂಬ ದುಃಖವಾಗುತ್ತೆ. ಇದೆಲ್ಲ ಸಹಿಸಿಕೊಂಡು ಪಾರ್ವತಿ ದೇವಿಯು ಅಸಾವರಿ ದೇವಿಗೆ ಹೊಸ ಬಟ್ಟೆನ ತರ್ತಾರೆ. ಆದರೆ ಅಸಾವರಿ ದೇವಿಯು ತುಂಬ ದಪ್ಪವಾಗಿರೋದ್ರಿಂದ ಆ ಬಟ್ಟೆ ಅವರಿಗೆ ಸಾಲಲ್ಲ. ಮತ್ತೆ ಹೊಸ ಬಟ್ಟೆನ ತರ್ತಾರೆ. ಹೀಗೆ ಒಂದಿನ ಪಾರ್ವತಿ ದೇವಿ ಹಾಗೂ ಅಸಾವರಿ ದೇವಿಯು ಒಡನಾಟದಲ್ಲಿದ್ದಾಗ ಅಸಾವರಿ ದೇವಿಯು ನಗು ನಗುತ್ತಾ ಹಾಸ್ಯಕ್ಕಾಗಿ ಪಾರ್ವತಿ ದೇವಿನ ತನ್ನ ಒಡೆದ ಪಾದಗಳಲ್ಲಿ ಬಚ್ಚಿಡ್ತಾಳೆ. ಅಸಾವರಿ ದೇವಿಯ ಪಾದಗಳಲ್ಲಿ ಸಿಲುಕಿದಂತಹ ಪಾರ್ವತಿ ದೇವಿಗೆ ಉಸಿರು ಕಟ್ಟುತ್ತೆ. ಆಗ ಶಿವ ಪಾರ್ವತಿ ದೇವಿನ ಹುಡುಕ್ತಾ ಇರ್ತಾರೆ. ಶಿವ ಬಂದು ಎಲ್ಲಿ ಪಾರ್ವತಿ ಅಂತ ಅಸಾವರಿ ದೇವಿನ ಕೇಳ್ತಾರೆ. ಆಗ ಅಸಾವರಿ ದೇವಿ ನಗು ನಗುತ್ತಾ ಸುಮ್ಮನೆ ಇರ್ತಾಳೆ. ಆಗ ಪರಶಿವನು ಪಾರ್ವತಿ ದೇವಿಯು ಎಲ್ಲಿದ್ದಾಳೆ ಅನ್ನೋದನ್ನು ತನ್ನ ದಿವ್ಯ ಶಕ್ತಿಯಿಂದ ತಿಳಿದುಕೊಳ್ತಾರೆ. ಕೋಪಗೊಂಡಂಥ ಶಿವನು ಅಸಾವರಿ ದೇವಿಗೆ ತುಂಬಾ ಬೈತಾರೆ.
ಹಾಗೆ ಪಾರ್ವತಿ ದೇವಿನ ಅಸಾವರಿ ದೇವಿಯ ಪಾದಗಳಿಂದ ಹೊರತೆಗಿತಾರೆ. ಆಗ ಪಾರ್ವತಿ ದೇವಿಗೆ ತುಂಬಾ ದುಃಖ ಆಗುತ್ತೆ ಹಾಗೂ ಸಹಿಸಲಾರದಷ್ಟು ಸಿಟ್ಟು ಬರುತ್ತೆ. ಆಗ ಪಾರ್ವತಿ ದೇವಿಯು ಶಿವನಲ್ಲಿ ಒಂದು ವಿನಂತಿಯನ್ನು ನೀಡ್ತಾರೆ. ದಯವಿಟ್ಟು ನನ್ನ ನಾದಿನಿಯನ್ನು ಮದುವೆ ಮಾಡಿ ಕಳಿಸಿ, ಈ ಕೈಲಾಸದಿಂದ ಅಸಾವರಿ ದೇವಿನ ಕಳಿಸಿ ಅಂತ ಪಾರ್ವತಿ ದೇವಿಯು ಶಿವನಲ್ಲಿ ಮನವಿ ಮಾಡ್ತಾರೆ. ಆಗ ಪರಶಿವನು ಸಕಲ ಸತ್ಕಾರದೊಂದಿಗೆ ಅಸಾವರಿ ದೇವಿಯನ್ನು ಕೈಲಾಸದಿಂದ ಹೊರಗೆ ಕಳಿಸ್ತಾರೆ. ಕೈಲಾಸದಿಂದ ಹೊರಟಂತಹ ಅಸಾವರಿ ದೇವಿಯು ದೀರ್ಘವಾದಂತಹ ತಪಸ್ಸಿನಲ್ಲಿ ಲೀನಳಾಗ್ತಾಳೆ. ಸ್ನೇಹಿತರೆ, ಗೊತ್ತಾಯ್ತಲ್ವಾ ಯಾವ ಥರ ಪರಶಿವನು ತನ್ನ ಸಹೋದರಿಯಿಂದಲೇ ಸಂಕಷ್ಟಕ್ಕೆ ಒಳಗಾಗಿದ್ರು ಅಂತ? ಹಾಗಾದರೆ ಇನ್ನೂ ಹೆಚ್ಚು ಸಾಕಷ್ಟು ಕುತೂಹಲಕಾರಿ ವಿಷಯಗಳಿಗಾಗಿ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋಸ್ ಹೇಗೆ ಇದ್ದಾವೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.